Hi Vilasini sister, good morning sister. ಹೇಗಿದ್ದೀರಾ ಸಿಸ್ಟರ್? ಕಾಫಿ ಆಯಿತಾ? Thank you ನಮ್ಮ ಲೈವ್ಗೆ ಜಾಯ್ನ್ ಆಗಿದ್ದಕ್ಕೆ. Thank you sister. ಕಾಫಿನ ಟೀನಾ ಸಿಸ್ಟರ್ ನಿಮ್ಮದು? ಹಾಂ, ನಾನು ಚೆನ್ನಾಗಿದ್ದೀನಿ ವಿಲಾಸಿನಿ ಸಿಸ್ಟರ್, ನೀವು ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ? ತಿಂಡಿ ರೆಡಿ ಮಾಡ್ತಿದ್ದೀರಾ? ಓ ನೈಸ್. ಏನು ತಿಂಡಿ ರೆಡಿ ಮಾಡ್ತಿದ್ದೀರಾ ಸಿಸ್ಟರ್? ಇನ್ನು ಮಗ ಸ್ಕೂಲ್ಗೆ ಹೋಗಿಲ್ವಾ ಸಿಸ್ಟರ್? ಮೋನಾನ? ಅಯ್ಯೋ ಹೋಗಿ ಸಿಸ್ಟರ್, ನೆಟ್ಗೆ ವಿಡಿಯೋಸ್ ಅಪ್ಲೋಡ್ ಮಾಡ್ತಿಲ್ಲ ಆ್ಯಂಡ್ ಲೈವ್ಗಳು ಮಾಡ್ತಿಲ್ಲ. ಮೋನೋ ಎಲ್ಲಿಂದ ಬಂತು? ಟೈಮ್ ಇರಲಿಲ್ಲ, ಸೊ ಯೂಟ್ಯೂಬ್ ಕಡೆ ಕಾನ್ಸಂಟ್ರೇಷನ್ ಬಿಟ್ಬಿಟ್ಟಿದ್ದೀನಿ ಈ ನಡುವೆ. ಸ್ಟಾರ್ಟ್ ಮಾಡಬೇಕು ಸಿಸ್ಟರ್. ನಿಮ್ದು ಆಯ್ತಾ ಮೋನು? ನಿಮ್ಮ ಚಾನಲ್ ಈ ನಡುವೆ ನೋಡ್ತಾ ಇಲ್ಲ ನಾನು, ಬ್ಯುಸಿ, ಯಾರ ಲೈವ್ಗೂ ಹೋಗ್ತಿಲ್ಲ.
ಆ ಸಿಸ್ಟರ್ ಡಬ್ಲ್ಯೂ ಎಚ್ ಮಾಡ್ಕೋಬೇಕು, ತುಂಬ ಕಡಿಮೆ ಇದೆ ಸಿಸ್ಟರ್ ಡಬ್ಲ್ಯೂ ಎಚ್. ಸ್ಟಾರ್ಟ್ ಮಾಡಬೇಕು ಸೆಕೆಂಡ್ ಹಾಫ್ ಅಂತೇಳಿ ಸ್ಟಾರ್ಟ್ ಮಾಡಿಕೊಂಡು ಇನ್ಮೇಲೆ ಬಿಡದೆ ಮಾಡಬೇಕು ಸಿಸ್ಟರ್. ಯಾ ಶೂರ್ ಸಿಸ್ಟರ್, ನಿಮ್ಮ ವೀಡಿಯೋಸ್ ನಾನು ನೋಡ್ತೀನಿ ನೋಡ್ತೀನಿ. ಹಾಂ, ಖಂಡಿತವಾಗ್ಲೂ ಸಿಸ್ಟರ್ ಮಾಡಬೇಕು. ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ, ಮಾಡದೇ ಇದ್ದಿದ್ರು ಪರವಾಗಿರಲಿಲ್ಲ, ಮಾಡಿದ್ದೀನಿ. ಸೊ ಮುಂದುವರ್ಸ್ಕೊಂಡು ಹೋಗ್ಬೇಕು. ಹೌದು ಸಿಸ್ಟರ್, ವಿಡಿಯೋನು ದಿನಾಲೂ ವಿಡಿಯೋ ಟೂ ಡೇಸ್ಗೆ ಒಂದು ಸಲ ವಿಡಿಯೋ ಹಾಕೋಣ ಆ್ಯಂಡ್ ಶಾರ್ಟ್ಸು ಡೈಲಿ ಹಾಕೋಣ ಅಂತ ಫಿಕ್ಸ್ ಆಗಿದ್ದೀನಿ ಸಿಸ್ಟರ್, ಮಾಡ್ತೀನಿ ಇನ್ಮೇಲೆ. ತೋಟದ ಕೆಲಸಗಳು ಜಾಸ್ತಿ ಇತ್ತು, ಕೆಲಸದವ್ರು ಬೇರೆ ಕಡಿಮೆ ಸಿಕ್ಕಿದ್ರು, ಹಾಗಾಗಿ ಕಾನ್ಸಂಟ್ರೇಷನ್ ಮಾಡೋಕ್ಕಾಗಲಿಲ್ಲ. ಇನ್ಮೇಲೆ ಮಾಡ್ತೀನಿ ಸಿಸ್ಟರ್, ಒಂಚೂರು ಕೆಲಸ ಕಡಿಮೆ ಆಗಿದೆ. ಹೌದು, ಇವತ್ತು ಆ ದೇವಿ ನೆನೆಸ್ಕೊಂಡು ಇವತ್ತಿಂದ ಸ್ಟಾರ್ಟ್ ಮಾಡೋಣ, ಶುಭ ದಿನ ಅಂತೇಳಿ ಸ್ಟಾರ್ಟ್ ಮಾಡಿದ್ದೀನಿ ಸಿಸ್ಟರ್ ಇವತ್ತಿಂದ. ಇನ್ಮೇಲೆ ಡೈಲಿ ಮಾರ್ನಿಂಗ್ ಲೈವ್ ಮಾಡಬೇಕು, morning or evening videos shorts ಹಾಕ್ತೀನಿ ಸಿಸ್ಟರ್ ಇನ್ಮೇಲೆ. ಬೇರೆಯವ್ರಿಗೂ ಸಪೋರ್ಟ್ಗೆ ಹೋಗೋಕ್ಕಾಗ್ತಿರ್ಲಿಲ್ವಲ್ಲ, ಹಾಗಾಗಿ ಲೈವ್ ಆನ್ ಮಾಡ್ತಿರ್ಲಿಲ್ಲ. ಸಿಸ್ಟರ್ ನಿಮ್ದು ಎರಡು ಮೌನ ಆಯಿತಾ? ಎರಡು ಚಾನಲ್ ಮೌನ ಆಯಿತಾ? ವಿಲಾಸಿನಿ ಸಿಸ್ಟರ್ ನೋಡಿ, ನಮ್ಮ ತೋಟದಲ್ಲಿ ಕಳೆ ಕೀಳ್ತಾ ಇದ್ವಿ. ಹೂವಿನ ಗಿಡ ಇದೆ, ಇದ್ರಲ್ಲಿ ಕಳೆ ಕಳೆ ಕೀಳ್ತಾ ಇದೀವಿ. ಟಿಫನ್ ಸಿಸ್ಟರ್ ರೆಡಿ ಮಾಡ್ತಿದ್ದೀನಿ ಅಂದ್ರಿ, ಏನ್ ರೆಡಿ ಮಾಡ್ತಿದ್ದೀರಾ?
ಫುಲ್ ಮೂನ್ ಆಯ್ತಾ? ವಾವ್, ಸೂಪರ್, ಖುಷಿ ಆಗ್ತಾ ಇದೆ ಕೇಳಲಿಕ್ಕೆ. ಅಂಡ್ ನೀವು ಹಳೆ ಚಾನಲ್ ಸಿಕ್ಲಿಲ್ಲ ಸಿಕ್ಲಿಲ್ಲ ಅಂತ ತುಂಬಾ ಬೇಜಾರು ಪಡ್ತಿದ್ರಲ್ಲ, ಕಂಗ್ರ್ಯಾಚುಲೇಷನ್ಸ್, ಅಭಿನಂದನೆಗಳು ಸಿಸ್ಟರ್ ನಿಮಗೆ. ಹೊಸ ಚಾನಲ್ ಹಾಫ್ ಮೂನ್ ಆಯ್ತಾ? ಹಳೆ ಚಾನಲ್ಲು ಫುಲ್ ಮೂನ್ ಆಯ್ತಾ? ರಾಯರು ಇದ್ದಾರೆ, ನೋಡ್ಕೋತಾರೆ ನೋಡ್ಕೋತಾರೆ ನಿಮ್ಮನ್ನ, ಅಲ್ಲ ನಿಮ್ ಚಾನಲ್ನ. ವಿಲು ಸಿಸ್ಟರ್ ಇದ್ದೀರಾ? ಓ, ಟಿಫನ್ ರೆಡಿ ಮಾಡ್ತಿದ್ದೀನಿ ಅಂದಿರ ಅಂತಿದ್ದೀರಲ್ಲ, ಬ್ಯುಸಿ ಇರ್ತೀರಾ ಸ್ವಲ್ಪ. ಮಗ ಸ್ಕೂಲ್ಗೆ ಹೊರಟ್ನಾ? ಓ, thank you sister, thank you support ಮಾಡ್ತಿರೋದಕ್ಕೆ. Busy ಇರ್ತೀರಾ, ಸರಿ ಆನ್ ಇದ್ಕೊಂಡೆ ಮಾ ಮಾಡ್ಕೋತಾ ಇರಿ ಮಾಡ್ಕೋತಾ ಇರಿ ಕೆಲಸನ. ನೋಡಿ ಸಿಸ್ಟರ್, ಫುಲ್ ಕಳೆ ಆಗ್ಬಿಟ್ಟಿದೆ, ಕಳೆ ಕೀಳ್ತಾ ಇಲ್ಲಿ ನೋಡಿ ಫುಲ್ ಕಳೆ ತುಂಬ ಆಗಿದೆ ತೋಟ ತುಂಬ. ಕೆಲಸದವರೆಲ್ಲ ಬಂದಿದ್ದಾರೆ, ಕಳೆ ಕೀಳ್ತಾ ಇದೀವಿ.
ಇನ್ನೊಬ್ರು ಇದ್ದಾರೆ ಐಡಲ್ಲಿ, ಟೂ ಮೆಂಬರ್ಸು ಒಂದು ಲೈಕು. ಯಾರು ಕಮೆಂಟ್ ಮಾಡಿ ಮಾತಾಡೋಣ, ಯಾರಿದ್ದೀರಾ? ಸಿಸ್ಟರ್ ಫುಲ್ ಮೋನ್ ಆಗಿದೆಯಲ್ಲ ಚಾನಲಲ್ಲಿ, ಡಾಲರ್ಸ್ ಕಂಪ್ಲೀಟ್ ಮಾಡಬೇಕಾ Vilasini sister? Vilasini sister ಅವರು ಸೂಪರ್ ಬ್ಯುಸಿ ಇದ್ದಾರೆ ಬೆಳಗ್ಗೆ ಟಿಫನ್ ರೆಡಿ ಮಾಡೋದ್ರಲ್ಲಿ. Thank you. ಸು ತುಂಬ ಬ್ಯುಸಿ ಇರೋ ಶೆಡ್ಯೂಲಲ್ಲಿ ಫ್ರೀ ಮಾಡಿಕೊಂಡು ಸಪೋರ್ಟ್ ಮಾಡ್ತಿದ್ದೀರಾ ಸಿಸ್ಟರ್, thank you.
ಝೀರೋ ತೋರಿಸ್ತಿದೆ. ವಿಲಾಸಿನಿ ಸಿಸ್ಟರ್ ಹೊರಟ್ರಾ? Thank you sister, ಹೊರಟಿದ್ರೆ thank you so much ಇಷ್ಟೊತ್ತು ನನಗೆ ಸಪೋರ್ಟ್ ಮಾಡಿದ್ದಕ್ಕೆ. ಹತ್ತು ನಿಮಿಷ. ಯಾರೆಲ್ಲ ಸಪೋರ್ಟ್ ಮಾಡ್ತಿದ್ದೀರೋ ಕಮೆಂಟ್ ಮಾಡಿ, ಮಾತಾಡೋಣ ಬನ್ನಿ. ಎಲ್ಲರಿಗೂ ಶುಭ ದಿನ. Thank you so much ಯಾರೆಲ್ಲ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತಿದ್ದೀರಾ, thank you very much. ನಿಮ್ಮ ಸಪೋರ್ಟ್ ಹೀಗೆ ಇರಲಿ.
ನಮ್ಮ ವಿಲಾಸಿನಿ ಸಿಸ್ಟರ್ ಹೊರ್ಟ್ ಮೇಲೆ ಯಾರೂ ಬಂದಿಲ್ಲ ಸದ್ಯಕ್ಕೆ ನಮ್ಮ ಚಾನಲ್ಗೆ. ಕಾಯೋಣ ಇನ್ನೊಂದೆರಡು ನಿಮಿಷ, ಯಾರಾದರೂ ಬಂದರೆ ಆನಲ್ಲಿರೋಣ, ಇಲ್ಲ ಅಂದರೆ ಎಕ್ಸಿಟ್ ಕೊಡೋಣ ಚಾನಲಿಂದ.